ಬಿಗ್ ಬಾಸ್ ಕನ್ನಡ 12ರ ಕಾರ್ಯಕ್ರಮಕ್ಕೆ ಹೋಸ್ಟ್ ಆಗಿ ಯಾರು ಬರ್ತಾರೆ? ಕಿಚ್ಚ ಸುದೀಪ್ ತಮ್ಮ ನಿರ್ಧಾರವನ್ನು ಬದಲಿಸಿ ಹೋಸ್ಟ್ ಆಗಿ ಮುಂದುವರಿಯುತ್ತಾರೆಂಬ ಗಾಸಿಪ್ ಅಂತೂ ಹಬ್ಬಿರೋದು ಸತ್ಯ. ಇದನ್ನು ಕ್ಲಿಯರ್ ಆಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ 11ರ ಕಾರ್ಯಕ್ರಮ ಮುಗಿದು ಈವಾಗಲೇ ಹೆಚ್ಚು ಕಮ್ಮಿ ಅಂದರೂ 5 ತಿಂಗಳು ಉರುಳಿವೆ. ಹೀಗಿರುವಾಗಲೇ ಬಿಗ್ ಬಾಸ್ ಕನ್ನಡ 12ರ ಶೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆರಂಭವಾಗಿದೆ. ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳಾಗಿ ಹೋಗಬಹುದು ಅನ್ನೋದಕ್ಕಿಂತ ಹೆಚ್ಚಾಗಿ ಕಿಚ್ಚ ಸುದೀಪ್ ಅವರು ಹೋಸ್ಟ್ ಆಗಿ ಬರ್ತಾರಾ ಎಂಬ ಡೌಟ್ ಕೂಡ ವೀಕ್ಷಕರಿಗೆ ಕಾಡ್ತಾ ಇದೆ. ಈ ಮಧ್ಯೆ ಹೊಸ ಸೀಸನ್ನಲ್ಲಿ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆಂಬ ಕಂತೆ ಕಂತೆ ಕೂಡ ರೆಕ್ಕೆ ಪುಕ್ಕ ಕಟ್ಕೊಂಡು ಹಾರಾಡ್ತಿದೆ. ಹಾಗಾದರೆ ಬಿಗ್ ಬಾಸ್ ಶೋಗೆ ಕಿಚ್ಚ ಸುದೀಪ್ ಮರಳೋದು ಗ್ಯಾರಂಟಿನಾ? ಬಿಗ್ ಬಾಸ್ ಕನ್ನಡ 12ರ ಕಾರ್ಯಕ್ರಮದ ತೆರೆ ಹಿಂದಿನ ಕೆಲಸಗಳಿಗೆ ಚಾಲನೆ ಈಗಾಗಲೇ ಕೊಡಲಾಗಿದೆಯಂತೆ. ಈ ಬಾರಿಯೂ ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಅವರೇ ಮುಂದುವರಿಯುತ್ತಾರಂತೆ. ಇದಕ್ಕಾಗಿ ಕಿಚ್ಚ ಸುದೀಪ್ ಅವರು ಕೆಲವು ಕಂಡೀಷನ್ಗಳನ್ನು ಹಾಕಿದ್ದಾರಂತೆ. ಅವೆಲ್ಲದಕ್ಕೂ ಬಿಗ್ ಬಾಸ್ ಆಯೋಜಕರು ಒಪ್ಪಿಕೊಂಡಿದ್ದಾರಂತೆ. ಅಷ್ಟೇ ಅಲ್ಲ, ಬೇರೆ ಭಾಷೆಗಳಿಗಿಂತಲೂ ಕನ್ನಡ ಬಿಗ್ ಬಾಸ್ ಒಂದು ಕೈ ಮೇಲಿರಬೇಕು, ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಇದಿಷ್ಟು ಕಿರುತೆರೆ ಅಂಗಳದಲ್ಲಿ ಕೇಳಿ ಬರುತ್ತಿರುವ ಗಾಸಿಪ್ ಅಷ್ಟೇ. ಇದೇ ವಿಚಾರ ಸೋಷಿಯಲ್ ಮೀಡಿಯಾದಲ್ಲೂ ಚರ್ಚೆ ಆಗ್ತಿದೆ. ಅಷ್ಟಕ್ಕೂ ಬಿಗ್ ಬಾಸ್ ಕನ್ನಡ 11ರ ಕಾರ್ಯಕ್ರಮದ ಕೆಲಸಗಳಿಗೆ ಚಾಲನೆ ಸಿಕ್ಕಿದೆಯೋ ಇಲ್ವೋ ಎಂಬುದೇ ಪಕ್ಕಾ ಇಲ್ಲ. ಕಿಚ್ಚ ಸುದೀಪ್ ವಾಪಸ್ ಬರುವ ಬಗ್ಗೆ ಅಭಿನಯ ಚಕ್ರವರ್ತಿ ಕಡೆಯಿಂದಾಗಲೂ, ಕಲರ್ಸ್ ಕನ್ನಡ ವಾಹಿನಿ ಕಡೆಯಿಂದಾಗಲೂ, ಬಿಗ್ ಬಾಸ್ ಆಯೋಜಕರು ಕಡೆಯಿಂದಾಗಲೂ ಅಧಿಕೃತ ಮಾಹಿತಿ ಕೂಡ ಹೊರಬಿದ್ದಿಲ್ಲ. ಬಿಗ್ ಬಾಸ್ ಆಯೋಜಕರು ಹಾಗೂ ಕಿಚ್ಚ ಸುದೀಪ್ ಮಧ್ಯೆ ಮಾತುಕತೆ ನಡೆದಿದೆಯಾ? ಈ ಪ್ರಶ್ನೆಗೂ ಸಹ ಉತ್ತರ ಸಿಕ್ಕಿಲ್ಲ. ಆದರೆ ಬೆಂಕಿ ಇಲ್ಲದೆ ಹೊಗೆಯಾಡುವುದಿಲ್ಲ ಅಲ್ಲವೇ? ಕಳೆದ ಸೀಸನ್ ನಡೆಯುವಾಗಲೇ ಇದೇ ನನ್ನ ಕಡೆಯ ಸೀಸನ್ ಅಂತ ಕಿಚ್ಚ ಸುದೀಪ್ ಅವರು ಘೋಷಿಸಿಬಿಟ್ಟಿದ್ರು. ಬಿಗ್ ಬಾಸ್ಗಾಗಿ ಹೆಚ್ಚು ಸಮಯ ಬೇಕು, ಸಿನಿಮಾ ಕಡೆಗೆ ಗಮನ ಹರಿಸಬೇಕಿದೆ ಅಂತಲೂ ಕಿಚ್ಚ ಸುದೀಪ್ ಅವರು ಹೇಳಿದರು. ಹಾಗಂದ್ಮೇಲೆ ಈಗ ನಿರ್ಧಾರ ಬದಲಿಸಿ ಹೊಸ ಸೀಸನ್ಗೆ ಕಿಚ್ಚ ಸುದೀಪ್ ಮರಳುತ್ತಾರಾ? ಅಷ್ಟೇ ಅಲ್ಲ, ಕನ್ನಡ ಬಿಗ್ ಬಾಸ್ನಲ್ಲಿ ಕಿಚ್ಚ ಸುದೀಪ್ಗಿಂತಲೂ ಬೆಟರ್ ಹೋಸ್ಟ್ ಇಲ್ಲ ಅನ್ನೋದು ಹಲವರ ನಂಬಿಕೆ. ಕಿಚ್ಚ ಸುದೀಪ್ ಜಾಗವನ್ನು ಇನ್ಯಾರೂ ತುಂಬೋಕೆ ಸಾಧ್ಯವಿಲ್ಲ ಎಂಬುದು ಹಲವರ ವಾದ. ಕಿಚ್ಚ ಸುದೀಪ್ರನ್ನು ಬಿಟ್ಟುಕೊಡಲು ಕಲರ್ಸ್ ಕನ್ನಡ ವಾಹಿನಿ ಹಾಗೂ ಬಿಗ್ ಬಾಸ್ ಆಯೋಜಕರು ಕೂಡ ರೆಡಿ ಇಲ್ಲ. ಹೀಗಿರುವಾಗ ಹೇಗಾದರೂ ಮಾಡಿ ಕಿಚ್ಚ ಸುದೀಪ್ ಅವರನ್ನು ಮತ್ತೆ ಬಿಗ್ ಬಾಸ್ಗೆ ಕರೆತರುತ್ತಾರಾ ಅಂತ ನೋಡಬೇಕಾಗಿದೆ.